ಇನ್ನು ಹಿರಿಯ ನಟ, ಕನ್ನಡದ ಖ್ಯಾತ ಹಿರಿಯ ನಟ ಶೋಭರಾಜ್ ಅವರು ಇನ್ನು ನೆನಪು ಮಾತ್ರ ಅಂತಲೇ ಹೇಳ್ಬೋದು. ಹಾಗಾದರೆ ಏನೈತಿ ನಟನಿಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೊಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಕನ್ನಡದ ಖ್ಯಾತ ನಟರಾದಂಥ ನಮ್ಮ ಶೋಭರಾಜ್ ಅವರು ಚಿತ್ರರಂಗದಲ್ಲಿ ಸಾಕಷ್ಟು ಪಾತ್ರಗಳನ್ನು ಮಾಡಿದ್ರು. ವಿಲನ್ ಆಗಿ ಸಾಕಷ್ಟು ಸಿನಿಮಾಗಳು ಕೂಡ ಗುರುತಿಸ್ಕೊಂಡ್ರು ಅಂತಲೇ ಹೇಳ್ಬೋದು. ಇನ್ನು ಪಾಪಿಗಳ ಲೋಕದಲ್ಲಿ ಪೊಲೀಸ್ ಸ್ಟೋರಿ ಒಂದು, ಎರಡು, ಎಸ್ ಪಿ ಸಾಂಗ್ಲಿಯಾನ, ಮಂಡ್ಯದ ಗಂಡು, ಸಿಂಹಾದ್ರಿ ಸಿಂಹ, ಯಜಮಾನ, ಸೂರ್ಯವಂಶ ಈ ಥರ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿ ವಿಷ್ಣುವರ್ಧನ್ ಅಂಬರೀಷ್ ಸಿನಿಮಾಗಳಿಗಂತೂ ನಟ ಶೋಭರಾಜ್ ಅವರಿಲ್ಲ ಅಂದರೆ ಸಿನಿಮಾಗಳೇ ಸಾಗುತ್ತಿರಲಿಲ್ಲ ಎಂಬ ಒಂದು ಕಾಲನೂ ಸಹ ಇತ್ತು. ಇಂಥ ಅದ್ಭುತವಾದ ನಟನನ್ನು ಕನ್ನಡ ಚಿತ್ರರಂಗನೇ ಕಡೆಗಣಿಸಿ ಇಂದು ಚಿತ್ರರಂಗದ ನೆನಪಾಗಿ ಉಳಿದಿದ್ದಾರೆ. ಇನ್ನು ನಟ ಶೋಭರಾಜ್ ಅವರು ತುಂಬಾ ಅದ್ಭುತವಾದ ಕಲಾವಿದ ಅಂತಲೂ ಸಹ ಹೇಳ್ಬೋದು. ಇಂಥ ನಟನನ್ನು ಇಡೀ ಚಿತ್ರರಂಗ ಇಂದು ಕಳೆದುಕೊಂಡಿದೆ. ಹೌದು, ಯಾಕೆಂತಂದರೆ ಈಗ ಸ್ವಂತ ಉದ್ಯಮಗಳನ್ನು ಸ್ಥಾಪನೆ ಮಾಡಿಕೊಂಡು ಈಗ ಅದನ್ನೇ ನೋಡಿಕೊಂಡು ಜೀವನವನ್ನು ಸಾಗಿಸ್ತಿದ್ದಾರೆ ನಟ ಶೋಭರಾಜ್ ಅವರು. ಆಗೊಮ್ಮೆ ಈಗೊಮ್ಮೆ ಗೆಸ್ಟಾಗಿ ಪೋಷಕ ಪಾತ್ರಗಳಲ್ಲಿ ಕಾಣಿಸ್ಕೊಳ್ಳೋದು ಬಿಟ್ಟರೆ ಚಿತ್ರರಂಗದ ಸಂಪೂರ್ಣವಾಗಿ ದೂರ ಉಳಿದು ಹದಿನೈದು ವರ್ಷಗಳನ್ನು ಕಳೀತಾ ಬರ್ತಾ ಇದೆ. ಚಿತ್ರರಂಗದಿಂದನೇ ನಂಗೆ ಅವಕಾಶಗಳು ಸಿಗಲಿಲ್ಲ, ಇಲ್ಲಿ ಟ್ಯಾಲೆಂಟಿಗೆ ಬೆಲೆ ಇಲ್ಲ ಅಂತ ಹೇಳಿ ನಟ ಶೋಭರಾಜ್ ಅವರೇ ಬೇಸರ.